ರಾಮಚಂದ್ರ ಪ್ರಭುದೇವತಾಭ್ಯೋ ನಮಃ. ನೂತನ ಉತ್ಸವ ವಿಗ್ರಹ ಪೂಜಾಂ ಚ ಕರಿಷ್ಯೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯಹೋಪಾದ್ಯಂ ಸಮರ್ಪಯಾಮಿ, ಅಸ್ತಿ ವಾ ಆಚಮನ್ಯಂ ಸಮರ್ಪಯಾಮಿ, ಸುವರ್ಣಪುಷ್ಪಂ ಸಮರ್ಪಯಾಮಿ, ಧೂಪಮಾಗ್ರಾಪಯಾಮಿ, ದೀಪಾಂತರಿಷ್ಯಾಪಯಾಮಿ, ಪ್ರತ್ಯಕ್ಷ ದೀಪಾಂತರಿಷ್ಯಾಪಯಾಮಿ, ಸರ್ವರಾಜೋಪಚಾರ ದೇವೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಧಿಯೋ ಯೋ ನಹಂ ಪ್ರಚೋದಯಾತ್. ಸೀತಾ ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ.
ದೇವತಾಭ್ಯೋ ನಮಃ. ವಿಶ್ವಕರ್ಮ ಪರಬ್ರಹ್ಮಣೇ ನಮೋಸ್ತುತೇ. ಓಂ ಭೂರ್ಭುವಸ್ಸು ದೇವಸ್ಯ ಧಿಯೋ ಯೋ ನಃ ಪ್ರಚೋದಯಾತ್. ಶ್ರೀಕಾಳಿಕಾದೇವಿ ದೇವತಾಭ್ಯೋ ನಮಃ. ನೇತ್ರಮಿಲनं ಸಮರ್ಪಯಾಮಿ. ಓಂ ದಶಾಂಗುಗ್ಗಲಂ ಸುಗಂಧಪರಿಮಳಸೇವಿತಂ ಧೂಪದೀಪನೈವೇದ್ಯಂ ಸಮರ್ಪಯಾಮಿ. ಶ್ರೀಕಾಳಿಕಾದೇವಿ ದೇವತಾ ಕುಲದೇವತಾಭ್ಯೋ ನಮಃ.
ಓಂ ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯಾಯ ಪ್ರತಿಷ್ಠತೆ ಮೇದಿನಿ ಮಹಾಲಕ್ಷ್ಮೀ.
ನಿವಾರಣಕ್ಕೆ ಶ್ರೀರಾಮಚಂದ್ರ ಪೂರ್ವ ಆಶೀರ್ವಾದ.
ನಮ್ಮದು ಮುಳಬಾಗಲ್ ತಾಲೂಕು ಬ್ಯಾಡ್ರಳ್ಳಿ ಗ್ರಾಮ. ನಾವು ಅಲ್ಲಿ ಆಂಜನೇಯನ ದೇವಸ್ಥಾನ ಸಂಪ್ರೋಕ್ಷಣೆ ಆಗಿದ್ದು, ಅಲ್ಲಿ ಆ ದೇವಸ್ಥಾನಕ್ಕಾಗಿ ನಾವು ಈ ರಾಮ್ ದರ್ಬಾರ್ ವಿಗ್ರಹಗಳನ್ನು, ಉತ್ಸವ ವಿಗ್ರಹಗಳನ್ನು ಕೊಡಲು ನಿಶ್ಚಯಿಸಿದ್ದು. ಅದನ್ನು ಈ ಉಪ್ಪುಕುಂಟೆ ಶಿಲ್ಪಿಗಳಾದ ಮಂಜುನಾಥಾಚಾರಿ, ನಂದೀಶು, ವಿನಯ್ ಅವರು ಅವರಿಗೆ ಗುಡುಪಲ್ಲಿನವರು ಪರಿಚಯ ಮಾಡಿಕೊಟ್ಟಿದ್ದು. ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ನಾವು ಇದನ್ನು ಬೇರೆಯವ್ರಿಗೂ ಪರಿಚಯಿಸಿ ಅವರಿಗೆ ಇನ್ನೂ ಜಾಸ್ತಿ ಆರ್ಡರ್ ಬರೋಂಗೆ ಮಾಡಿ ಕೊಡೋಣ ಅಂತ ನಮ್ಮ ಉದ್ದೇಶ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನಮಗೆ ತುಂಬ ಸಂತೋಷ ಆಯಿತು. ಅಷ್ಟೇ. ನಮ್ಮದು ಬ್ಯಾಡ್ರಳ್ಳಿ ಗ್ರಾಮ, ಮುಳಬಾಗಲ್ ತಾಲೂಕು, ಬೈಕೂರು ಹೋಬಳಿ, ಬ್ಯಾಡ್ರಳ್ಳಿ ಗ್ರಾಮ. ತುಂಬ ಚೆನ್ನಾಗಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಹೊಸದಾಗಿ ಸಂಪ್ರೋಕ್ಷಣೆ ಆಗಿದೆ. ಅಲ್ಲಿಗೆ ನಾವು ಈ ವಿಗ್ರಹಗಳನ್ನು ಕೊಡಲು.
ನಿಮ್ಗೆ ಹೆಂಗೆ ತಿಳಿತು ಇಲ್ಲಿ ವಿಗ್ರಹ
ಮಾಡಿಸಿ. ಇಲ್ಲಿ ನಮ್ಮ ಪಕ್ಕದವರು ಗುಡ್ಪಲ್ಲಿನಲ್ಲಿ ಪ್ರಭಾಕರ್ ಅಂತ ಅವರು ಮಾಡಿಸಿದ್ದಾರೆ ಸುಮಾರು ವಿಗ್ರಹಗಳು. ಅವರು ನಮ್ಗೆ ಪರಿಚಯ ಮಾಡಿಕೊಟ್ರು. ಸರಿ, ನಾವು ಇವ್ರಿಗೆ ಮಾಡಿಕೊಂಡು ಕೊಟ್ವಿ. ಅದೇ ಪ್ರಕಾರ ನಾವು ಮಧುಗಿರಿ ಅವ್ರಿಗೂ ತಿಳಿಸಿದ್ವಿ, ಅವರು ಮಾಡಿಸ್ಕೊಂಡೋಗಿದ್ದಾರೆ. ಇನ್ನು ಬೇರೆ ಯಾರು ಮಾಡಿಸ್ಬೇಕಾದ್ರೂ ನಾವು ಇವ್ರ ಅಡ್ರೆಸ್ ಕೊಟ್ಟು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವ್ರಿಗೆ ಮಾಡಿಕೊಡೋಕ್ಕೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹೆಂಗಿದೆ ಎಲ್ಲ ವಿಗ್ರಹಗಳೆಲ್ಲ ಮೂರ್ತಿ?
ಅವ್ರು ತುಂಬ ಸಂತೋಷ ಆಯಿತು. ದೇವರು ಅವ್ರು ಹಿಂಗೆ ಸುಮಾರು ಜನಕ್ಕೆ ಮಾಡಿಕೊಳ್ಳಿ, ದೇವರ ಅನುಗ್ರಹ.
ಎಲ್ಲ ಕಡೆ ಮಾಮೂಲಿ ಕೋದಂಡರಾಮ ಥರ ಇದೆ. ಇದು ಒಂಥರ, ಇದು ಬೇರೆ ರಾಮ.
ಇಲ್ಲ,
ಕೋದಂಡ ಸಮೇತಸ್ಯ ಅಭಯರಾಮ.
ಕೋದಂಡರಾಮಸ್ವಾಮಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಸಂತೋಷ ಆಯಿತು. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಇದೇ ಥರ ಬೇರೆಯವ್ರಿಗೂ ಮಾಡಿಕೊಡ್ತಾ ಇರಲಿ. ನಾವು ಸುಮಾರು ಜನಕ್ಕೆ ತಿಳಿಸ್ತೀವಿ ಅಷ್ಟೇ ಹೇಳಕ್ಕೆ.
ನಮಸ್ಕಾರ. ನಮ್ಮ ಬೆಂಗಳೂರು ಸಂಜಯ್ ನಗರ ಇರೋದು, ಸಂಜಯ್ ನಗರದಲ್ಲಿ ಇರೋದು ನಾವು. ಮದುವೆ ಆಗಿರೋದು ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಬ್ಯಾಡ್ರಳ್ಳಿ ಊರಿಂದ, ಬ್ಯಾಡ್ರಳ್ಳಿ ಗ್ರಾಮದಿಂದ. ಸೊ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ವರ್ಷದಿಂದ ಆ್ಯಕ್ಚುಲಾಗಿ ಸ್ವಲ್ಪ ಶಿಥಿಲ ಆಗಿತ್ತು. ಸೊ ಅದನ್ನೆಲ್ಲ ಪುನರುಜ್ಜೀವನ ಮಾಡಿ ಈಗ ಮತ್ತೆ ಎಲ್ಲ ನಾವು ಲಾಸ್ಟ್ ಮಂತು ದೇವಸ್ಥಾನ ಎಲ್ಲ ಓಪನ್ ಆಯಿತು. ಸೊ ಅಲ್ಲಿ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ನಾವು ಈ ವಿಗ್ರಹಗಳನ್ನ, ಉತ್ಸವ ವಿಗ್ರಹಗಳನ್ನ ದೇವಸ್ಥಾನಕ್ಕೆ ಮಾಡಿಸ್ಕೊಡ್ಬೇಕು ಅಂತ ಪ್ರೇರೇಪಣೆ ಆಯಿತು ದೇವರು ಕೃಪೆಯಿಂದ. ಸೊ ಹಾಗಾಗಿ ನಮಗೆ ಗುಡಿಪಲ್ಲಿ ನಮ್ಮ ಪ್ರಭಾಕರ್ ಅವರು ನಮ್ಮ ಸಂಬಂಧನೇ. ಸೊ ಅವ್ರಿಗೆ ಇವರು ನಮ್ಮ ಇವರು ಶಿಲ್ಪಿಗಳು ತುಂಬ ಪರಿಚಯ, ಪ್ಲಸ್ ಅವ್ರಿಗೂ ಮಾಡಿಕೊಟ್ಟಿದ್ರು. ಹಾಗಾಗಿ ನಾವು ಅವ್ರನ್ನ ಮಾತಾಡಿದಾಗ ಅವರೇ ನಮ್ಗೆ ಪರಿಚಯ ಮಾಡಿಕೊಟ್ಟು, ಇಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಉಪ್ಪುಕುಂಟೆಯಲ್ಲಿ ಬನ್ನಿ ನಾನು ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದು ನಾವು ನಮ್ಮ ಇವ್ರನ್ನೆಲ್ಲ ಭೇಟಿ ಮಾಡಿ ನಮ್ಗೆ ಯಾವಾಗ ಬೇಗ ಹಾಕಿ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ಈಗ ನಾವು ಇವಾಗ ನಮ್ಮ ಊರಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ನಾಳೆ ಕಲ್ಯಾಣೋತ್ಸವ ಇಟ್ಕೊಂಡಿದ್ದೀವಿ ದೇವ್ರದ್ದು, ಉಪ್ಪು ಇದರಲ್ಲೇ ಬ್ಯಾಡ್ರಹಳ್ಳಿಯಲ್ಲೇ.
ಎಲ್ಲಿ?
ಸೊ ಕಲ್ಯಾಣೋತ್ಸವ ಇಟ್ಕೊಂಡಿದ್ದೀವಿ ದೇವಸ್ಥಾನದಲ್ಲಿ. ಸೊ ಈಗ ಇವಾಗ ಮನೆಗೆ ನಾವು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ನಾವು ಇದು ಉತ್ಸವ ವಿಗ್ರಹಗಳನ್ನ ನೋಡಿ ನಮಗೆಲ್ಲ ತುಂಬ ಖುಷಿ ಆಯಿತು. ದೇವರೇ ಎದ್ದು ಬರೋ ಥರ ಇದೆ, ನಾವು ಈ ಥರ ಬರುತ್ತೆ ಅಂತ ನಮ್ಮ ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಆರ್ಡ್ರ್ ಕೊಡಬೇಕಾದ್ರೆ ಬೇರೆ ವಿಗ್ರಹಗಳನ್ನ ನೋಡಿ ಇದೇ ಥರ ಮಾಡಿಕೊಡ್ಬೇಕು ಅಂತ ಹೇಳಿದ್ದಷ್ಟೇ. ಈಗ ನೋಡಿದ್ರೆ ಇರೋ ವಿಗ್ರಹಗಳಿಗಿಂತ ಇದೇ ಚೆನ್ನಾಗಿ ಶೈನಿಂಗ್ ಇದೆ, ಪ್ಲಸ್ ತುಂಬ ಕಳಕಳೆಯಾಗಿದೆ. ತುಂಬ ನಮ್ಮ ಇವ್ರಿಗೆ ಶಿಲ್ಪಿಗಳಿಗೆ ತುಂಬ ಧನ್ಯವಾದಗಳು. ಹಾಗಾಗಿ ಅವ್ರಿಗೆ ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ, ಇನ್ನೂ ಚೆನ್ನಾಗಿ ಲೋಕ ಕಲ್ಯಾಣಕ್ಕೆ ಇನ್ನೂ ಈ ಥರ ಕೆಲಸಗಳು ಎಲ್ಲರೂ ಸೇರಿ ಮಾಡೋಂಥ ನಮಗೂ ಒಂದು ಬುದ್ಧಿ ಕೊಡಲಿ, ಪ್ಲಸ್ ಅವ್ರಿಗೂ ಆ ಚೈತನ್ಯ ಶಕ್ತಿ ಕೊಡಲಿ. ಹಾಗಾಗಿ ತುಂಬ ಧನ್ಯವಾದಗಳು ನಮ್ಮ ಕಡೆಯಿಂದ. Thank you.
ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ.
ಈ ದಿನ ನಮ್ಮ ಬ್ಯಾಡ್ರಳ್ಳಿ ಸ್ವಾಮಿಯವರು ಉತ್ಸವ ಮೂರ್ತಿಯನ್ನು ಮಾಡಿಸಿ ಉತ್ಸವ ಮೂರ್ತಿ ತಗೊಂಡೋಗಿ ಬಂದವರೇ. ಇದಕ್ಕೆ ಮುಂಚೆ ಪ್ರಭಾಕರ್ ಸ್ವಾಮಿಗಳು ಅಂತ ಇವ್ರ ರಿಲೇಷನ್ನೇ, ಅವ್ರು ಬಂದು ತಾಡುಗಳಿಗೆ ನಮ್ಮ ಹತ್ರ ಒಂದು ಹಂಸವಾಹನ ಮಾಡಿಸ್ಕೊಂಡೋದ್ರು. ಹಂಸ ಭಾಳ ಚೆನ್ನಾಗಿ ಮೂಡಿ ಬಂದಿತ್ತು, 4 ಅಡಿ ಎತ್ತರ. ಆ ಮುಖೇನ ಅದನ್ನು ನೋಡಿ ಇಷ್ಟಪಟ್ಟು ಮತ್ತು ಇವ್ರ ಹತ್ರ ಹೇಳಿ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಹೋಗಿ ಅಂತ ಕಳಿಸ್ಕೊಟ್ಟಿದ್ರು. ಇವರು ಬಂದು ಆರ್ಡ್ರ್ ಕೊಟ್ಟರು ನಮಗೆ, ಈ ಥರ ಉತ್ಸವ ಮೂರ್ತಿಗಳು ಬೇಕು ನಮಗೆ, ರಾಮ ಲಕ್ಷ್ಮಣ ಸೀತೆ ಅಂತ ಸ್ವಾಮಿಗಳು. ಯಾವ ಥರ ಅಂದರೆ ಅವರು ನೋಡಿಸಿದ್ರು, ಈ ಥರ ಮಾಡಬೇಕು ಆ ಥರ ಹೇಳಬೇಕು ಅಂತ ಹೇಳಿದ್ರು. ನಮಗೆ ಮನಸ್ಸು ಬರಿಲ್ಲ. ಅಭಯ ಕೋದಂಡ ರಾಮ ಅಂತ ಇವ್ರ ಹೆಸರು. ಎಲ್ಲರೂ ರಾಮ ಅಂತಾರೆ, ಕೋದಂಡ ರಾಮ, ಶ್ರೀರಾಮ, ಪಟ್ಟಾಭಿರಾಮ, ದರ್ಬಾರ್ ರಾಮ ಅಂತಾರೆ. ಅಭಯ ಕೋದಂಡ ರಾಮ ಅಂತ. ಇದು ಕೋದಂಡ ಕೈಯಲ್ಲಿರ್ತದೆ, ಈ ಕೈಯಲ್ಲಿ ಅಭಯ ಇರ್ತದೆ. ಎಲ್ಲ ರಾಮರಿಗೂ ಅಭಯ ಸಬ್ ತಲೆ ಮೇಲೆ ಆಂಜನೇಯ ಸ್ವಾಮಿನ ಆಶೀರ್ವಾದ ಮಾಡ್ತಾ ಇರ್ತಾರೆ. ಇವರು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಅಭಯವನ್ನು ಆಶೀರ್ವಾದ ಜನಗಳಿಗೆ ಮಾಡ್ತಾರೆ, ಪ್ರಪಂಚಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರ. ನೋಡಿ, ಇದು ಬಂದು ಕೋದಂಡ, ಅವರ ಆಯುಧ ಬಿಲ್ಲಿಟ್ಕೊಂಡಿರೋದು. ಹನುಮಂತ ಬಂದುಬಿಟ್ಟು ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತಾರೆ ಎಲ್ಲ ರಾಮರ ಹತ್ರನೂ. ಅಭಯ ಕೋದಂಡ ರಾಮ ಹತ್ರ ಜನ ಈ ಈ ಈ ವಯಸ್ಸಲ್ಲೇ ಈ ಕಡೆ ನೋಡಿರೋದು ದೇವ್ರ ಕಡೆ ಸ್ವಾಮಿ ಹನುಮಂತ, ಇದು ಪ್ರಾಮುಖ್ಯ ಇದರಲ್ಲಿ. ಅಮ್ಮನವರು ಸೀತಾದೇವಿ, ಆ ಕಡೆ ಲಕ್ಷ್ಮಣ ಆಯನ ಅಷ್ಟೇ ಬಾಣ ಬಿಲ್ಲು ಎತ್ಕೊಂಡಿರ್ತಾರೆ, ಅವ್ರ ಪಕ್ಕದಲ್ಲಿ ಇರಲೇಬೇಕು ಅವರಿಗೆ. ಎಂ ಸೀತಾದೇವಿ ಚೆನ್ನಾಗಿ ಮೂಡು ಬಂದೈತೆ. ಅವರು ಮನಸ್ಸಿಷ್ಟವಾಗಿ ಮಾಡಿಸ್ಕೊಂಡಿದ್ದಾರೆ. ಅವರು ಮನಸ್ಸು ಹೆಂಗೈತೆ ಇಬ್ಬರು ಮೂರ್ತಿಗಳು ಹಂಗೆ ತೀರೈತೆ, ಹಂಗೆ ಬಂದೈತೆ, ಕಳೆ ಕಳೆಯಾಗಿ ಬಂದೈತೆ. ನಮಗೂ ತುಂಬ ಇಷ್ಟ ಆಯಿತು. ಈ ಥರ ಯಾವುದು ನಮ್ಮ ಕುದುರಿಲ್ಲ, ಇದೇ ಫಸ್ಟ್ ಟೈಮ್. ನಮಸ್ತೆ.
ಎಷ್ಟು ದಿನ ಮಾಡಿದ್ರಿ ಎಲ್ಲ?
ಸರ್, ಇದು 3 ತಿಂಗಳು ವರ್ಕ್ ಸರ್.
ಪೀಠ ಸಮೇತ
ಆ ಪೀಠ ಸಮೇತ, ಪ್ರಭಾವಳಿ ಪೀಠ ಸಮೇತ Full set.
ಫುಲ್ ಸೆಟ್ಟು.
ಆ ಊರಲ್ಲಿ ಇದು ಬ್ಯಾಡ್ರಳ್ಳಿ ಅದು ಮುಂಚೆ ಗುಡುಪಲ್ಲಿಯಲ್ಲಿ ಚೌಡೇಶ್ವರಿ ದೇವಸ್ಥಾನ ಕವಚಗಳು ಮಾಡಿಕೊಟ್ಟು, ಅದಕ್ಕೆ ಮುಂಚೆ ಒಂದು ಆಂಜನೇಯ ಸ್ವಾಮಿ ಕವಚ ಮಾಡಿಕೊಟ್ಟು, ಅದಕ್ಕೆ ಉತ್ಸವ ಮೂರ್ತಿ ಒಂದು ಚೌಡೇಶ್ವರಿ ಗುಡುಪಲ್ಲಿಗೆ, ಅದ್ರ ಮುಖಾಂತರ ಸ್ವಾಮಿಗಳು ನೋಡಿಕೊಂಡು ತಿಳ್ಕೊಂಡು ಇಲ್ಲಿ ಬಂದವರು. ನಮಸ್ಕಾರ, ಸ್ವಸ್ತಿ.